Veerashaiva Lingayat ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬವನ್ನು ನಮ್ಮ ಅವರ ಅಪ್ಪಟ ಅಭಿಮಾನಿಗಳಾದಂಥ ವಿಠಲ್ ಜಕ್ಕ ಅವರು, ಯಲ್ಲಪ್ಪ ಅವರು, ಶರಣಪ್ಪ ಅವರು ಮತ್ತು ಸುರೇಶ್ ಜಂಗ್ಲಿ ಅವರು ಮತ್ತು ನಮ್ಮೆಲ್ಲ ನಮ್ಮ ಎಲ್ಲ ನಾಯಕರು ಏನು ಇಲ್ಲಿ ನಾವು ನೋಡಾಕಂತೀವಿ, ಎಲ್ಲ ನಮ್ಮ ನಾಯಕರು ಅವರೆಲ್ಲ ಅಭಿಮಾನಿಗಳು ಬಂದು ಇವತ್ತು ವಿಶೇಷವಾಗಿ ಆಶಾದೀಪ ಸಂಸ್ಥೆ ಮೂಲಕ ನಡೀತಕ್ಕಂಥ ನವಜೀವನ ವೃದ್ಧಾಶ್ರಮದ ಹಿರಿಯ ನಾಗರಿಕರಿಗೆ ಸಮವಸ್ತ್ರ ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ಅವರಿಗೆ ಅನ್ನ ಸಂತರ್ಪಣೆ ಮಾಡ್ತಕ್ಕಂಥದ್ದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡ್ಯಾರ. ಅವರ ಹುಟ್ಟುಹಬ್ಬವನ್ನು ಕೇಕನ್ನು ಕಟ್ ಮಾಡೋ ಮುಖಾಂತರ ಚಾಲನೆ ನೀಡಬೇಕಂತೇಳಿ ನಮ್ಮ ಎಲ್ಲ ನಾಯಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಹ್ಮ್
ಇಲ್ಲ.
ನಮ್ಮ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಹುಟ್ಟು ಹಬ್ಬದ ಅಂಗವಾಗಿ ನವಜೀವನ ವೃದ್ಧಾಶ್ರಮದ ಎಲ್ಲ ನಮ್ಮ ಹಿರಿಯರು ಮತ್ತು ಮಹಿಳೆಯರ ತಾಯಂದರ ಜೊತೆಯಲ್ಲಿ ನಾವು ಇವತ್ತು ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೇಕಂತೇಳಿ ವಿಠ್ಠಲ್ ಜಕ್ಕ ಅವರ ಆಸೆ ಆಗಿತ್ತು. ಅದರ ಜೊತೆ ಅದರ ಅದರಂತೆಯೇ ಇವತ್ತಿನ ದಿವಸ ನಾವು ಇಲ್ಲಿ ಬಂದು ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಮತ್ತು ಈ ಒಂದು ವೃದ್ಧಾಶ್ರಮ ನಡೆಸ್ಕೊಂಡು ಹೋಗುವಂಥ ಅಧ್ಯಕ್ಷರು ಚಂದ್ರ ಅಪ್ಪಾಜಿ ಇರ್ಬೋದು, ನಮ್ಮ ರಘು ಹುಬ್ಬಳ್ಳಿಯವರು ಇರ್ಬೋದು. ವೃದ್ಧಾಶ್ರಮ ನಡೆಸೋದಂತಂದ್ರೆ ಅದು ಸಣ್ಣ ಕೆಲಸ ಅಲ್ಲ. ಯಾಕಂತಂದ್ರೆ ಸರ್ಕಾರದಲ್ಲಿ ಅನುದಾನಗಳು ಇರೋದಿಲ್ಲ, ಬರೋದೂ ಇಲ್ಲ, ಸಮಯಕ್ಕೆ ತಕ್ಕಂತೆ ಬರೋದಿಲ್ಲ. ಅಂತ ಒಂದು ದಿಶೆಯಲ್ಲಿ ಇವತ್ತಿನ ದಿವಸ ಏನು ವೃದ್ಧಾಶ್ರಮಗಳನ್ನ ನಡೆಸ್ತಾ ಇದ್ದಾರೆ. ಇವತ್ತು ದಾನಿಗಳು ಯಾರು ದಿನನಿತ್ಯ ಕೊಡೋದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಕೈಲಿ ಹಾಕಿ ನಡೆಸಂತ ಸಂದರ್ಭಗಳು ಕೂಡ ಬಂದಿರ್ತಾವೆ. ಅಂತ ಸಂದರ್ಭಗಳಲ್ಲಿ ಕೂಡ ಈ ವೃದ್ಧಾಶ್ರಮಗಳನ್ನ ವ್ಯವಸ್ಥಿತವಾಗಿ ಅವರಿಗೆ ಆರೋಗ್ಯವಾಗಿರ್ಬೋದು, ಆರೋಗ್ಯ ವಿಚಾರದಲ್ಲಿ ಇರ್ಬೋದು, ಇವತ್ತು ಊಟ ಉಪಚಾರದಲ್ಲಿ ಇರ್ಬೋದು, ಎಲ್ಲ ವಿಚಾರಗಳಲ್ಲಿ ಇವತ್ತು ವ್ಯವಸ್ಥಿತವಾಗಿ ಏನು ವೃದ್ಧಾಶ್ರಮಗಳನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಅಂದ್ರೆ ನಮ್ಮ ಈ ಕ್ಷೇತ್ರದಲ್ಲಿ ರಾಜ ಇದ್ದಂಗ ಅವ್ರು ಯಾವತ್ತಿಗೂ ಬಡವರ ಬಂಧು ಮತ್ತು ದೀನದಲಿತರ ಬಂಧು ಅಂತ ನಾವು ಹೇಳ್ತೀವಿ. ಯಾಕಂತಂದ್ರೆ ಅವರು ಒಂದು ಏನು ಒಂದು ಶಕ್ತಿ ಬಡವರ ಮೇಲಿದೆ, ಬಡವರ ಒಂದು ವಿಚಾರ ಏನು ಅಭಿವೃದ್ಧಿ ಪಡಿಸುವಂತ ಒಂದು ವಿಚಾರ ವಿಚಾರದಲ್ಲಿ ಇರ್ತೈತಿ. ಹಂಗಾಗಿ ಈ ಒಂದು ವೃದ್ಧಾಶ್ರಮಗಳು ನಮ್ಮ ಇಳಕಲ್ ಭಾಗದಲ್ಲಿ ಸುಮಾರು ಮೂರು ವೃದ್ಧಾಶ್ರಮಗಳಿದಾವ. ಆ ಮೂರು ವೃದ್ಧಾಶ್ರಮಗಳಿಗೂ ಕೂಡ ಅವರ ಒಂದು ನೆರಳು ಇರ್ತೈತಿ. ಅದ್ರ ಜೊತೆಯಲ್ಲಿ ನಮ್ಮಂತ ನಾಯಕರು ಕೂಡ, ನಾವು ಏನು ನಗರಸಭೆ ಸದಸ್ಯರು ಏನಿದೀವಿ, ನಮ್ಮ ವಿಠ್ಠಲ್ ಜಕ್ಕನಂತವರು ಮತ್ತು ಇನ್ನಿತರ ನಮ್ಮ ಅಧ್ಯಕ್ಷರು ಕೂಡ ಬರ್ಬೇಕಾಯ್ತು. ಇಲ್ಲಿ ಇಲ್ಲಿ ನಮ್ಮ ತುಂಬಾದವರು ಬಂದಿದ್ದಾರೆ ಮತ್ತು ನಮ್ಮ ಶರಣಪ್ಪರು ಕೂಡ ಬಂದಿದ್ದಾರೆ. ಹಾಗಾಗಿ ನಮ್ಮ ಸುರೇಶ್ ಅವರು ಕೂಡ ಬರ್ಬೇಕಾಗಿತ್ತು. ಅದ್ರ ಜೊತೆಯಲ್ಲಿ ನಾವು ಎಲ್ಲರೂ ತಮ್ಮ ಒಂದು ಕಷ್ಟ ಸುಖಗಳಲ್ಲಿ ನಾವು ಭಾಗಿ ಇದ್ದೇವೆ ಅಂತೇಳಿ ಒಂದು ತಮಗೊಂದು ಭರವಸೆಗಳನ್ನ ನಾವು ಇವತ್ತಿನ ದಿವಸ ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ನಮಗೆ ಈ ವೃದ್ಧಾಶ್ರಮ ಅಂದ ತಕ್ಷಣ ನಮ್ಗೆ ಯಾರೂ ಇಲ್ಲ ಅನ್ನೋ ಮನೋಭಾವನೆ, ವೃದ್ಧ ಅಂದ ತಕ್ಷಣ ಅರವತ್ತು ವರ್ಷ ಮೇಲ್ಪಟ್ಟಂತವ್ರು ಅವರು ಆ ಮನೋಭಾವನೆಗೆ ಖಿನ್ನತೆಗೆ ಒಳಪಟ್ಟಿರ್ತಾರ. ಆ ಖಿನ್ನತೆಗೆ ಒಳಪಡಬಾರ್ದು. ಅವರ ಜೊತೆಯಲ್ಲಿ ಸರ್ಕಾರ ಇದೆ, ಸರ್ಕಾರದ ಜೊತೆಯಲ್ಲಿ ಜನಪ್ರತಿನಿಧಿಗಳು ಇದ್ದಾರೆ.
ಮತ್ತು ಇನ್ನಿತರ ಶ್ರೀಮಂತರು ಕೂಡ, ದಾನಿಗಳು ಕೂಡ, ವಿಠಲ್ ಜಕ್ಕನಂತ ದಾನಿಗಳು ಕೂಡ ಇದ್ದಾರೆ. ತಮಗ ಇವತ್ತಿನ ದಿವಸ ಈ ಒಂದು ಸಮವಸ್ತ್ರಗಳ ಕೊಡೋದ್ರ ಜೊತೆಯಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ, ನೀವು ಏನು ಕುಗ್ಗಬೇಡ್ರಿ ಅಂತ ಹೇಳಿ ತಮಗೆ ಒಂದು ಧೈರ್ಯವನ್ನು ತುಂಬುವಂಥ ಕೆಲಸ ಇವತ್ತಿನ ದಿವಸ ನಮ್ಮ ಡಾಕ್ಟರ್ ವಿಜಯೇಂದ್ರ ಎಸ್ ಕಾಶಪ್ಪನವರ ಹುಟ್ಟು ಹಬ್ಬ ಅಂಗವಾಗಿ. ಯಾಕಂತಂದ್ರೆ ಹುಟ್ಟು ಹಬ್ಬ ಅಂದ ತಕ್ಷಣ ಸಂಭ್ರಮಾಚರಣೆ ಮಾಡ್ಕೊಳ್ಳೋದಲ್ಲ, ಜೊತೆಯಲ್ಲಿ ನಾವು ಬಡವರ ಜೊತೆಯಲ್ಲಿ ಇದ್ದೇವೆ, ನಿಮ್ಮ ಒಂದು ಕುಂದ ಕೊರತೆಗಳ ಜೊತೆಯಲ್ಲಿದ್ದೇವೆ ಅಂತ ಹೇಳಿ ನಾವು ಇಲ್ಲಿ ಬಂದು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲನೂ ಇದನ್ನ ತಮ್ಮ ಒಂದು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಇರೋಂಥ ಒಂದು ಅಧ್ಯಕ್ಷರು ಏನು ಎಲ್ಲರೂ ಕೂಡ ಪಾಲ್ಗೊಂಡು ಏನು ಮಾಡಿದ್ದೀವಿ, ಇದು ಯಶಸ್ವಿ ಆಗಲಿ ಅಂತೇಳಿ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಧನ್ಯವಾದ.